ಒಂದು ಡ್ಯಾಂಗೆ ಆ ನಗರದ ಜನರು ಶಿಫ್ಟ್ ಆಗಿದ್ರು. ಗ್ರಾಮೀಣ ಭಾಗದ ಮಂದಿ ಲಕ್ಷಾಂತರ ಎಕರೆ ಭೂಮಿಯನ್ನ ಕಳೆದುಕೊಂಡಿದ್ರು. ಸರ್ಕಾರದ ಖಜಾನೆಯಲ್ಲಿ ಹಣ ಖಾಲಿಯಾಗಿದೆ. ಈಗ ಕೈಯಲ್ಲಿ ಹಣ, ಭೂಮಿ, ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ. ಸಂತ್ರಸ್ತರ ಕಣ್ಣೀರ ಕಹಾನಿಯನ್ನ ಹೇಳ್ತೀವಿ ಕೇಳಿ.
ಬಾಗಲಕೋಟೆ ಜಿಲ್ಲೆ ಸಂತ್ರಸ್ತರ ಗೋಳು ಕೇಳೋರ್ಯಾರು? ಆಲ್ಮಟ್ಟಿ ಡ್ಯಾಂಗೆ ಭೂಮಿ ಕಳೆದುಕೊಂಡವರ ಪರದಾಟ. ಪಾಳು ಬಿದ್ದಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿ, ಶಿಥಿಲಾವಸ್ಥೆಗೆ ತಲುಪಿರುವ ಹೈಟೆಕ್ ಡೈರಿ, ಯಾವುದೇ ಕೈಗಾರಿಕೆ ಸ್ಥಾಪನೆ ಆಗದೆ ಪಾಳು ಬಿದ್ದ ಕೈಗಾರಿಕಾ ಪ್ರದೇಶ, ಏಷ್ಯಾ ಖಂಡದಲ್ಲಿ ಸಂಪೂರ್ಣವಾಗಿ ಸ್ಥಳಾಂತರಗೊಂಡಂತ ಬಾಗಲಕೋಟೆಯ ನಗರ. ವಿವಿಧ ಹಳ್ಳಿಗಳು ಮುಳುಗಡೆಯಾಗಿ ಪುನರ್ವಸತಿ ಕೇಂದ್ರಗಳಾಗಿ ಬದಲಾಗಿದೆ. ಬಾಗಲಕೋಟೆ ನಗರ ಗ್ರಾಮೀಣ ಭಾಗದ ರೈತರು ಲಕ್ಷಾಂತರ ಎಕರೆ ಭೂಮಿ ಕಳೆದುಕೊಂಡಿದ್ದಾರೆ. ಜನರ ಭಾಗ್ಯವಿದಾತ ಆಗಬೇಕಿದ್ದ ಆಲಮಟ್ಟಿ ಡ್ಯಾಂ ಬಾಗಲಕೋಟೆ ಮಂದಿಗೆ ಶಾಪವಾಗಿದೆ. ಹಿರಿಯರು ಕಟ್ಟಿಸಿದ ಮನೆಗಳು ಹೋಗಿದೆ. ಹಿರಿಯರು ಗಳಿಸಿದ ಆಸ್ತಿ ಕಳೆದುಕೊಂಡ ಸಂತ್ರಸ್ತರಿಗೆ ಈಗ ಉದ್ಯೋಗವಿಲ್ಲದಂತಾಗಿದೆ.
ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರು ಹಂತಗಳು ಏನು ಮುಳುಗಡೆ ಆದಂಥ ಪ್ರದೇಶದ ಬಾಧಿತ ಕುಟುಂಬ ಸಂತ್ರಸ್ತರ ಮಕ್ಕಳ ಪರವಾಗಿ, ಅವರ ಕುಟುಂಬ ಪರವಾಗಿ ಯಾವ ಯೋಜನೆಗಳನ್ನು ಅವ್ರನ್ನ ಆರ್ಥಿಕವಾಗಿ ಅವ್ರನ್ನ ಸದೃಢ ಮಾಡ್ಬೇಕಂತ ಯಾವ್ಯಾವ ಕಾರ್ಯಕ್ರಮನ ನೀವು ಜಾರಿಗೆ ತಂದೀರಿ ಅಂತೇಳಿ ಅದಕ್ಕೆ ನಾನು ಅವ್ರಿಗೆ ಪ್ರಶ್ನೆ ಕೂಡ ಮಾಡಿದೆ. ಅದೇ ರೀತಿ ಈಗ ಮೂರು ಹಂತಗಳಲ್ಲಿ ಏನು ಮುಳುಗಡೆ ಆಗಿದೆ, ಆ ಮುಳುಗಡೆ ಆದಂಥ ಪ್ರದೇಶದಲ್ಲಿ ನಾನು ಕೂಡ ಒಬ್ಬ ಸಂತ್ರಸ್ತ ಬಾಧಿತ ಕುಟುಂಬದಿಂದ ಬಂದಂಥವ.
ಆಂಧ್ರ ಮೂಲದ ಉದ್ಯಮಿಯೊಬ್ಬರು ಫುಡ್ ಪಾರ್ಕ್ ಸ್ಥಾಪನೆ ಮಾಡ್ತೀವಿ ಅಂತ ಕಡಿಮೆ ದರದಲ್ಲಿ ಸರ್ಕಾರದಿಂದ ಪಡೆದಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕೈಗಾರಿಕಾ ಚಟುವಟಿಕೆಗಳು ನಡೆಯುತ್ತಿಲ್ಲ. ಹೈಟೆಕ್ ಡೈರಿ ಶಿಥಿಲಾವಸ್ಥೆಗೆ ತಲುಪಿದ್ದು ನಯಾ ಪೈಸೆ ಅನುಕೂಲವಾಗಿಲ್ಲ. ಆರ್ಥಿಕ ಚೇತರಿಕೆಗೆ ದೊಡ್ಡ ಹೊಡೆತ ನೀಡಿದೆ.
ನೀವು ಕೈಗಾರಿಕೆವನ್ನ ಬಾಗಲಕೋಟೆ ನಗರಕ್ಕೆ ನೀವು ಘೋಷಣೆ ಮಾಡದೇ ಇದ್ದಲ್ಲಿ ಈ ಹೋರಾಟ ನಾನು ನಿರಂತರವಾಗಿ ತಗೊಂಡು ಹೋಗ್ತಾ ಇದ್ದೀನಿ. ಇದು ಇದರಲ್ಲಿ ಯಾವುದೇ ಪಕ್ಷದ ಪರವಾಗಿಲ್ಲ, ಇದು ಪೂರಾ ನಾನು ಪ್ಯೂರ್ ಆಗಿ ಹೇಳ್ತಾ ಇದ್ದೀನಿ. ಇದು ಪಕ್ಷಾತೀತವಾದಂತ ಹೋರಾಟ. ನಾನು ಮುಖ್ಯಮಂತ್ರಿಗಳು ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏನು ಮನವಿ ಸಲ್ಲಿಸಿದ್ದೀನಿ, ಅದರ ನಂತರ ಎಲ್ಲಾ ಜನಪ್ರತಿನಿಧಿಗಳು, ಹಾಲಿ ಮಾಜಿ ಶಾಸಕರು, ಲೋಕಸಭಾ ಸದಸ್ಯರಿಗೂ, ರಾಜ್ಯಸಭಾ ಸದಸ್ಯರಿಗೂ ಎಲ್ಲರಿಗೂ ಕೂಡ ನಾನು ವಿನಂತಿ ಕೂಡ ಮಾಡ್ಕೋತಿದ್ದೀನಿ.
ಜಿಲ್ಲೆಯಲ್ಲಿ ಕೈಗಾರಿಕೆ ಇಲ್ಲದಿರುವುದು ದುಡಿಯುವ ಕೈಗಳಿಗೆ ಕೆಲಸ ಇಲ್ಲದಂತಾಗಿದೆ. ಎಷ್ಟೋ ಜನರು ಗುಳೆ ಹೋಗುತ್ತಿದ್ದಾರೆ. ಇನ್ನು ಬಹುತೇಕರು ಸೋಮಾರಿಗಳಾಗಿ ಬದುಕುತ್ತಿದ್ದಾರೆ. ಸರ್ಕಾರ ಸಂತ್ರಸ್ತರ ನಾಡಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಬದುಕಿಗೆ ಆಸರೆಯಾಗಬೇಕಿದೆ. Siddu Duttaragavi, Republic Kannada, Bagalkote.
ಕಡಲ ತಡಿ ಮಂಗಳೂರಿನಲ್ಲಿ ನ್ಯೂ ಇಯರ್ ಪಾರ್ಟಿಗೂ ಮೊದಲೇ ಕಿರಿಕ್ ಶುರುವಾಗಿದೆ. ನ್ಯೂ ಇಯರ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಡಿಜೆ ಪ್ಲೇಯರ್ ಸಜಂಕಾ ಕಾರ್ಯಕ್ರಮ ಕೊನೆ ಹಂತದಲ್ಲಿ ರದ್ದಾಗಿದೆ. ಜೊತೆಗೆ ಹಿಂದೂ ಸಂಘಟನೆಗಳು ದಾಳಿಯ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಹಿಂದೂ ಸಂಘಟನೆಗಳ ದಾಳಿ ಎಚ್ಚರಿಕೆ. ಇಸ್ರೇಲ್ ಮೂಲದ ಸಂಜಕ ಕಾರ್ಯಕ್ರಮ ರದ್ದು. ನ್ಯೂ ಇಯರ್ ಪಾರ್ಟಿಗೆ ಕೌಂಟ್ ಡೌನ್ ಶುರು ಆಗಿದೆ. ಪಾರ್ಟಿಗಳಿಗೆ ಭರ್ಜರಿ ಸಿದ್ಧತೆ ನಡೆಯುತ್ತಿದೆ. ಆದರೆ ಕಡಲೂರು ಮಂಗಳೂರಿನಲ್ಲಿ ಪಾರ್ಟಿ ಕಿರಿಕ್ ಢವಢವ ಶುರುವಾಗಿದೆ. ಹಿಂದೂ ಸಂಘಟನೆಗಳ ದಾಳಿ ಆತಂಕ ಎದುರಾಗಿದೆ. ಬೋಳಾರದ ಸಿಟಿ ಬೀಚ್ನಲ್ಲಿ ಅಂತಾರಾಷ್ಟ್ರೀಯ ಖ್ಯಾತ ಡಿಜೆ ಪ್ಲೇಯರ್ ಇಸ್ರೇಲ್ ಮೂಲದ ಸಂಜಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನ್ಯೂ ಇಯರ್ಗೆ ನಾಲ್ಕು ದಿನಗಳ ಮೊದಲೇ ಆಯೋಜಿಸಿದ ಈ ಪಾರ್ಟಿಗೆ ಹಿಂದೂ ಸಂಘಟನೆಗಳಿಂದ ಆಕ್ರೋಶ ಸ್ಫೋಟವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಈ ಕಾರ್ಯಕ್ರಮಕ್ಕೆ ಸಂಜಕ ಬರುವುದು ಕೊನೆ ಹಂತದಲ್ಲಿ ರದ್ದು ಮಾಡಲಾಗಿದೆ. ಕಾರ್ಯಕ್ರಮ ನಡೆಯುವ ಪ್ರದೇಶದಲ್ಲಿ ಹೆಚ್ಚಿನ ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಇದು ಹಿಂದೂ ಸಂಘಟನೆಗಳ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಸಂಭ್ರಮಿಸಿ ಡಿಸೆಂಬರ್ ಮೂವತ್ತೊಂದರ ಪಾರ್ಟಿಗೂ ಹಿಂದೂ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿ ದಾಳಿಯ ಎಚ್ಚರಿಕೆ ನೀಡಿವೆ. ಆಯೋಜಕರಿಗೆ ನ್ಯೂ ಇಯರ್ ಪಾರ್ಟಿ ಏನಾಗುತ್ತೋ ಅನ್ನೋ ಆತಂಕ ಶುರುವಾಗಿದೆ. ದಿನೇಶ್ ಕಾಶಿಪಟ್ಟ, republic kannada, ಮಂಗಳೂರು.
ಒಂದು ಡ್ಯಾಂಗೆ ಆ ನಗರದ ಜನರು ಶಿಫ್ಟ್ ಆಗಿದ್ರು. ಗ್ರಾಮೀಣ ಭಾಗದ ಮಂದಿ ಲಕ್ಷಾಂತರ ಎಕರೆ ಭೂಮಿಯನ್ನ ಕಳೆದುಕೊಂಡಿದ್ರು. ಸರ್ಕಾರದ ಖಜಾನೆಯಲ್ಲಿ ಹಣ ಖಾಲಿಯಾಗಿದೆ. ಈಗ ಕೈಯಲ್ಲಿ ಹಣ, ಭೂಮಿ, ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ. ಸಂತ್ರಸ್ತರ ಕಣ್ಣೀರ ಕಹಾನಿಯನ್ನ ಹೇಳ್ತೀವಿ ಕೇಳಿ.
ಬಾಗಲಕೋಟೆ ಜಿಲ್ಲೆ ಸಂತ್ರಸ್ತರ ಗೋಳು ಕೇಳೋರ್ಯಾರು? ಆಲ್ಮಟ್ಟಿ ಡ್ಯಾಂಗೆ ಭೂಮಿ ಕಳೆದುಕೊಂಡವರ ಪರದಾಟ. ಪಾಳು ಬಿದ್ದಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಭೂಮಿ, ಶಿಥಿಲಾವಸ್ಥೆಗೆ ತಲುಪಿರುವ ಹೈಟೆಕ್ ಡೈರಿ, ಯಾವುದೇ ಕೈಗಾರಿಕೆ ಸ್ಥಾಪನೆ ಆಗದೆ ಪಾಳು ಬಿದ್ದ ಕೈಗಾರಿಕಾ ಪ್ರದೇಶ, ಏಷ್ಯಾ ಖಂಡದಲ್ಲಿ ಸಂಪೂರ್ಣವಾಗಿ ಸ್ಥಳಾಂತರಗೊಂಡಂತ ಬಾಗಲಕೋಟೆಯ ನಗರ. ವಿವಿಧ ಹಳ್ಳಿಗಳು ಮುಳುಗಡೆಯಾಗಿ ಪುನರ್ವಸತಿ ಕೇಂದ್ರಗಳಾಗಿ ಬದಲಾಗಿದೆ. ಬಾಗಲಕೋಟೆ ನಗರ ಗ್ರಾಮೀಣ ಭಾಗದ ರೈತರು ಲಕ್ಷಾಂತರ ಎಕರೆ ಭೂಮಿ ಕಳೆದುಕೊಂಡಿದ್ದಾರೆ. ಜನರ ಭಾಗ್ಯವಿದಾತ ಆಗಬೇಕಿದ್ದ ಆಲಮಟ್ಟಿ ಡ್ಯಾಂ ಬಾಗಲಕೋಟೆ ಮಂದಿಗೆ ಶಾಪವಾಗಿದೆ. ಹಿರಿಯರು ಕಟ್ಟಿಸಿದ ಮನೆಗಳು ಹೋಗಿದೆ. ಹಿರಿಯರು ಗಳಿಸಿದ ಆಸ್ತಿ ಕಳೆದುಕೊಂಡ ಸಂತ್ರಸ್ತರಿಗೆ ಈಗ ಉದ್ಯೋಗವಿಲ್ಲದಂತಾಗಿದೆ.
ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರು ಹಂತಗಳು ಏನು ಮುಳುಗಡೆ ಆದಂಥ ಪ್ರದೇಶದ ಬಾಧಿತ ಕುಟುಂಬ ಸಂತ್ರಸ್ತರ ಮಕ್ಕಳ ಪರವಾಗಿ, ಅವರ ಕುಟುಂಬ ಪರವಾಗಿ ಯಾವ ಯೋಜನೆಗಳನ್ನ ಅವ್ರನ್ನ ಆರ್ಥಿಕವಾಗಿ ಅವ್ರನ್ನ ಸದೃಢ ಮಾಡ್ಬೇಕಂತ ಯಾವ್ಯಾವ ಕಾರ್ಯಕ್ರಮನ ನೀವು ಜಾರಿಗೆ ತಂದೀರಿ ಅಂತೇಳಿ ಅದಕ್ಕೆ ನಾನು ಅವ್ರಿಗೆ ಪ್ರಶ್ನೆ ಕೂಡ ಮಾಡಿದೆ. ಅದೇ ರೀತಿ ಈಗ ಮೂರು ಹಂತಗಳಲ್ಲಿ ಏನು ಮುಳುಗಡೆ ಆಗಿದೆ, ಆ ಮುಳುಗಡೆ ಆದಂಥ ಪ್ರದೇಶದಲ್ಲಿ ನಾನು ಕೂಡ ಒಬ್ಬ ಸಂತ್ರಸ್ತ ಬಾಧಿತ ಕುಟುಂಬದಿಂದ ಬಂದಂಥವ.
ಆಂಧ್ರ ಮೂಲದ ಉದ್ಯಮಿಯೊಬ್ಬರು ಫುಡ್ ಪಾರ್ಕ್ ಸ್ಥಾಪನೆ ಮಾಡ್ತೀವಿ ಅಂತ ಕಡಿಮೆ ದರದಲ್ಲಿ ಸರ್ಕಾರದಿಂದ ಪಡೆದಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕೈಗಾರಿಕಾ ಚಟುವಟಿಕೆಗಳು ನಡೆಯುತ್ತಿಲ್ಲ. ಹೈಟೆಕ್ ಡೈರಿ ಶಿಥಿಲಾವಸ್ಥೆಗೆ ತಲುಪಿದ್ದು ನಯಾ ಪೈಸೆ ಅನುಕೂಲವಾಗಿಲ್ಲ. ಆರ್ಥಿಕ ಚೇತರಿಕೆಗೆ ದೊಡ್ಡ ಹೊಡೆತ ನೀಡಿದೆ.
ನೀವು ಕೈಗಾರಿಕೆವನ್ನ ಬಾಗಲಕೋಟೆ ನಗರಕ್ಕೆ ನೀವು ಘೋಷಣೆ ಮಾಡದೇ ಇದ್ದಲ್ಲಿ ಈ ಹೋರಾಟ ನಾನು ನಿರಂತರವಾಗಿ ತಗೊಂಡು ಹೋಗ್ತಾ ಇದ್ದೀನಿ. ಇದು ಇದರಲ್ಲಿ ಯಾವುದೇ ಪಕ್ಷದ ಪರವಾಗಿಲ್ಲ, ಇದು ಪೂರಾ ನಾನು ಪ್ಯೂರ್ ಆಗಿ ಹೇಳ್ತಾ ಇದ್ದೀನಿ, ಇದು ಪಕ್ಷಾತೀತವಾದಂತ ಹೋರಾಟ. ನಾನು ಮುಖ್ಯಮಂತ್ರಿಗಳು ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏನು ಮನವಿ ಸಲ್ಲಿಸಿದ್ದೀನಿ, ಅದರ ನಂತರ ಎಲ್ಲಾ ಜನಪ್ರತಿನಿಧಿಗಳು, ಹಾಲಿ ಮಾಜಿ ಶಾಸಕರು, ಲೋಕಸಭಾ ಸದಸ್ಯರಿಗೂ, ರಾಜ್ಯಸಭಾ ಸದಸ್ಯರಿಗೂ ಎಲ್ಲರಿಗೂ ಕೂಡ ನಾನು ವಿನಂತಿ ಕೂಡ ಮಾಡ್ಕೋತಿದ್ದೀನಿ.
ಜಿಲ್ಲೆಯಲ್ಲಿ ಕೈಗಾರಿಕೆ ಇಲ್ಲದಿರುವುದು ದುಡಿಯುವ ಕೈಗಳಿಗೆ ಕೆಲಸ ಇಲ್ಲದಂತಾಗಿದೆ. ಎಷ್ಟೋ ಜನರು ಗುಳೆ ಹೋಗುತ್ತಿದ್ದಾರೆ. ಇನ್ನು ಬಹುತೇಕರು ಸೋಮಾರಿಗಳಾಗಿ ಬದುಕುತ್ತಿದ್ದಾರೆ. ಸರ್ಕಾರ ಸಂತ್ರಸ್ತರ ನಾಡಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿ ಬದುಕಿಗೆ ಆಸರೆಯಾಗಬೇಕಿದೆ. Siddu Duttaragavi, Republic Kannada, Bagalkote.
ಕಡಲ ತಡಿ ಮಂಗಳೂರಿನಲ್ಲಿ ನ್ಯೂ ಇಯರ್ ಪಾರ್ಟಿಗೂ ಮೊದಲೇ ಕಿರಿಕ್ ಶುರುವಾಗಿದೆ. ನ್ಯೂ ಇಯರ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಡಿಜೆ ಪ್ಲೇಯರ್ ಸಜಂಕಾ ಕಾರ್ಯಕ್ರಮ ಕೊನೆ ಹಂತದಲ್ಲಿ ರದ್ದಾಗಿದೆ. ಜೊತೆಗೆ ಹಿಂದೂ ಸಂಘಟನೆಗಳು ದಾಳಿಯ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಹಿಂದೂ ಸಂಘಟನೆಗಳ ದಾಳಿ ಎಚ್ಚರಿಕೆ. ಇಸ್ರೇಲ್ ಮೂಲದ ಸಂಜಕ ಕಾರ್ಯಕ್ರಮ ರದ್ದು. ನ್ಯೂ ಇಯರ್ ಪಾರ್ಟಿಗೆ ಕೌಂಟ್ ಡೌನ್ ಶುರು ಆಗಿದೆ. ಪಾರ್ಟಿಗಳಿಗೆ ಭರ್ಜರಿ ಸಿದ್ಧತೆ ನಡೆಯುತ್ತಿದೆ. ಆದರೆ ಕಡಲೂರು ಮಂಗಳೂರಿನಲ್ಲಿ ಪಾರ್ಟಿ ಕಿರಿಕ್ ಢವಢವ ಶುರುವಾಗಿದೆ. ಹಿಂದೂ ಸಂಘಟನೆಗಳ ದಾಳಿ ಆತಂಕ ಎದುರಾಗಿದೆ. ಬೋಳಾರದ ಸಿಟಿ ಬೀಚ್ನಲ್ಲಿ ಅಂತಾರಾಷ್ಟ್ರೀಯ ಖ್ಯಾತ ಡಿಜೆ ಪ್ಲೇಯರ್ ಇಸ್ರೇಲ್ ಮೂಲದ ಸಂಜಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನ್ಯೂ ಇಯರ್ಗೆ ನಾಲ್ಕು ದಿನಗಳ ಮೊದಲೇ ಆಯೋಜಿಸಿದ ಈ ಪಾರ್ಟಿಗೆ ಹಿಂದೂ ಸಂಘಟನೆಗಳಿಂದ ಆಕ್ರೋಶ ಸ್ಫೋಟವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಈ ಕಾರ್ಯಕ್ರಮಕ್ಕೆ ಸಂಜಕ ಬರುವುದು ಕೊನೆ ಹಂತದಲ್ಲಿ ರದ್ದು ಮಾಡಲಾಗಿದೆ. ಕಾರ್ಯಕ್ರಮ ನಡೆಯುವ ಪ್ರದೇಶದಲ್ಲಿ ಹೆಚ್ಚಿನ ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಇದು ಹಿಂದೂ ಸಂಘಟನೆಗಳ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಸಂಭ್ರಮಿಸಿ ಡಿಸೆಂಬರ್ ಮೂವತ್ತೊಂದರ ಪಾರ್ಟಿಗೂ ಹಿಂದೂ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿ ದಾಳಿಯ ಎಚ್ಚರಿಕೆ ನೀಡಿವೆ. ಆಯೋಜಕರಿಗೆ ನ್ಯೂ ಇಯರ್ ಪಾರ್ಟಿ ಏನಾಗುತ್ತೋ ಅನ್ನೋ ಆತಂಕ ಶುರುವಾಗಿದೆ. Dinesh Kashipatna, Republic Kannada, Mangaluru.